ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರಾಯಿತು, ಈಗ ಸಚಿವರ ಜೊತೆಯಲ್ಲಿ surjewala ಅವರ ಸಭೆ ಮುಂದುವರಿತಾ ಇದೆ. cheluvarayaswamy ಅವರ ಜೊತೆಯಲ್ಲಿ ಈಗ surjewala ಚರ್ಚೆ ಮುಂದುವರಿಸ್ತಾ ಇದ್ದಾರೆ. ಜಿಲ್ಲಾ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ cheluvarayaswamy ಅವರ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಕೃಷಿ ಇಲಾಖೆಯಲ್ಲಿ ಆಗಿರುವಂತಹ ಕಾರ್ಯ ಸಾಧನೆಗಳ ಕುರಿತು ಅವರಿಂದ ಅಭಿಪ್ರಾಯಗಳನ್ನ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಎರಡು ವರ್ಷದ ಸಾಧನೆ ಬಗ್ಗೆ ಸಚಿವರು ತಿಳಿಸಿದ್ದಾರೆ. ಏನೆಲ್ಲ ಮಾಡಿದೀವಿ, ಮುಂದೆ ಏನೆಲ್ಲ ಮಾಡಬೇಕು ಅಂತ ಅಂದುಕೊಂಡಿದ್ದೀವಿ, ಈಗ ಅಚೀವ್ ಮಾಡಿಕೊಂಡಿರುವಂತಹ ಟಾರ್ಗೆಟ್ ಏನು, ಆ ಸಾಧನೆ ಬಗ್ಗೆ ಸಚಿವರು ತಿಳಿಸಿದ್ದಾರೆ. ಕೆಲವು ಶಾಸಕರಿಂದ ದೂರು ಕೂಡ ಕೇಳಿಬಂದಿತ್ತು, ಇಲ್ಲ cheluvarayaswamy ಅವರು ಸರಿಯಾಗಿ ಸ್ಪಂದಿಸೋದಿಲ್ಲ ಅಂತ ಕೆಲವರು ಆರೋಪ ಕೂಡ ಮಾಡಿದ್ರಂತೆ, ದೂರು ಕೊಟ್ಟಿದ್ರಂತೆ. cheluvarayaswamy ಅವರ ಗಮನಕ್ಕೆ surjewala ಈ ವಿಚಾರ ತಂದಿದ್ದಾರೆ. kampli ganesh ಅವರು ದೂರು ಕೊಟ್ಟಿದ್ದಾರೆ, ಇದರ ಬಗ್ಗೆ ಕ್ಲಾರಿಟಿ ಕೂಡ cheluvarayaswamy ಅವರು ಕೊಟ್ಟಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಇನ್ನು ಅದೇ ರೀತಿಯಾಗಿ ಈ ಒಂದು ಗೊಂದಲಕಾರಿ ಹೇಳಿಕೆಗಳೇನಿತ್ತು, ಶಾಸಕರ ಅಸಮಾಧಾನ ಏನಿತ್ತು, ಇದೆಲ್ಲದಕ್ಕೂ ತೆರೆ ಎಳೆಯೋದಕ್ಕೆ, ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಡೋದಕ್ಕೆ ಅಂತ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿರುವಂತಹ surjewala ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ಫುಲ್ ಆಗ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ.
ನೋಡಪ್ಪ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಎಲ್ಲ ಗೊತ್ತಿದೆ, ಟೂ ಇಯರ್ಸಲ್ಲಿ ಯಾವ ಇಶ್ಯೂಸು ಇಲ್ಲ. ಸೀಡ್ಸ್ ಆಗಲಿ, ಪೆಸ್ಟಿಸೈಡ್ ಆಗಲಿ, ಸೊ ಫರ್ಟಿಲೈಸರ್ಸ್ ಆಗಲಿ ಇಶ್ಯೂಸ್ ಇಲ್ಲ. ಮೇಜರು ಇಡೀ ಕಂಟ್ರಿನಲ್ಲಿ ಡಿ ಎ ಪಿ ಯೂರಿಯಾ ಸಮಸ್ಯೆ ಇದೆ. ಆದರೆ ನಮ್ಮ ರಾಜ್ಯದಲ್ಲಿ ನಮಗೆ ಕಡಿಮೆ ಸಪ್ಲೈ ಇದ್ರೂ ಮ್ಯಾನೇಜ್ ಮಾಡಿದ್ದೀವಿ, ರೈತರಿಗೆ ಕನ್ವಿನ್ಸ್ ಮಾಡಿದ್ದೀವಿ, ಯಾವುದೂ ಸಹ ಪ್ರತಿಭಟನೆ ಆಗಲಿಕ್ಕೆ ಅವಕಾಶ ಆಗಿಲ್ಲ. ಸೊ ಹಾಗಾಗಿ ಮತ್ತು ಹೈಯೆಸ್ಟು ಇನ್ the country ನಾವು ಹಾರ್ವೆಸ್ಟ್ ಹಬ್ಬನ್ನು ಕೊಟ್ಟಿರೋದು ಮುನ್ನೂರ ನಲವತ್ತ್ನಾಲ್ಕು, ಇದು ಐವತ್ತು ಲಕ್ಷ ಸಬ್ಸಿಡಿ, ನಲವತ್ತು ಲಕ್ಷ ಜನರಲ್ಗೆ, ಐವತ್ತು ಲಕ್ಷ ಎಸ್ ಸಿ ಎಸ್ ಟಿಗೆ. ಈ ಎಲ್ಲ ಇಶ್ಯೂಸು ಮತ್ತು ಇಪ್ಪತ್ನಾಲ್ಕು ಸಾವಿರ ಕೃಷಿ ಹೊಂಡ ಮಾಡಿದ್ದೀವಿ. ಇನ್ಸೂರೆನ್ಸ್ನಲ್ಲಿ ಹಿಂದೆಲ್ಲ ಹದಿನಾರು ಲಕ್ಷ ರಿಜಿಸ್ಟ್ರೇಷನ್ ಆಗ್ತಿತ್ತು, ಈಗ ಇಪ್ಪತ್ತೇಳು ಲಕ್ಷ ಇಪ್ಪತ್ತೆಂಟು ಲಕ್ಷ ಫಾರ್ಮರ್ಸ್ ರಿಜಿಸ್ಟ್ರೇಷನ್ ಆಗಿದೆ. ಟೋಟಲಿ ಎರಡು ವರ್ಷದಲ್ಲಿ ಸೊ ಸಬ್ಸಿಡಿ ಇರ್ಬೋದು, ಇನ್ಸ್ಟೆಂಟ್ ಇರ್ಬೋದು, ಇವೆಲ್ಲ ಐದು ಸಾವಿರ ಚಿಲ್ಲರೆ ಕೋಟಿ ರೈತರಿಗೆ ಹೋಗಿದೆ. ಒಂದು ಫಸ್ಟ್ ಇಯರ್ ಅರವತ್ತೆಂಟು ಲಕ್ಷ ರೈತರಿಗೆ ಹೋಗಿದೆ, ಸೆಕೆಂಡ್ ಇಯರ್ ಅರವತ್ತೇಳು. ಹಾಗಾಗಿ ಸೊ ನಾವು ಭಾಳ ಸಂತೋಷಪಟ್ಟರು. ಜೊತೆಗೆ ಇದನ್ನು ತೋರಿಸಿ ಅಂತ ಬಿ ಜೆ ಪಿಯ ಮಧ್ಯಪ್ರದೇಶ ಮೂರು ಸಾರಿ ಮುಖ್ಯ ಮುಖ್ಯಮಂತ್ರಿ ಆಗಿದ್ದರು, ಇವತ್ತು ಸೆಂಟ್ರಲಲ್ಲಿ ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿದ್ದರು. Best in the country Karnataka agriculture practices ಅಂತ ಹೇಳಿದ್ದಾರೆ ಅವರೇ ಇಲ್ಲಿ ಬಂದಾಗ. ಎಲ್ಲ ಪತ್ರಿಕೆನಲ್ಲೂ ಕವರ್ ಆಗಿದೆ. ಇದಕ್ಕಿಂತ ಆ, ನಾವು ಒಂದಷ್ಟು ಏನಾದರೂ ನಾವು ರೈತರ ಮಗ ಆದ್ದರಿಂದ, ರೈತರ ಜಿಲ್ಲೆ ಆದ್ದರಿಂದ, ಮಂಡ್ಯ ರೈತರು ಆದ್ದರಿಂದ ಮಾಡಿದ್ದೀವಿ ಅಂತ. ಸೊ ಜ ನಮ್ಮ ಜನರಲ್ ಸೆಕ್ರೆಟರಿಯವರು ಅಪ್ರಿಷಿಯೇಟ್ ಮಾಡಿದ್ರು. So I am very happy your department handling ಅಂತ. ಡಿಸ್ಟಿಕ್ ವೈಸು ಸಹ ನಾವು ನಮ್ಮಲ್ಲಿ ಡಿಫರೆನ್ಸ್ ಇಲ್ಲ. ಡಿಸ್ಟಿಕ್ ಮಿನಿಸ್ಟ್ರಾಗೂ ನಾವು M L A, ex M L A, workers ಎಲ್ಲ ಚೆನ್ನಾಗಿದ್ದೀವಿ ಒಟ್ಟಿಗೆ. ಸೊ ಇದನ್ನು ಅವ್ರಿಗೆ ಹೇಳಿದ್ವಿ. ನೋಡಪ್ಪ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ನಿಮ್ಗೆ.